ಲೈಕ್ ಮಾಡ್ತಿದ್ದೀನಿ ನಾನು.
ಹೌದಾ, ಸಂತೋಷ.
ರಘು ಶೆಟ್ಟಿ ಅಂತ ಬರುತ್ತೆ ನೋಡಿ.
ಹಾ ಹಾ ಹಾ, ಒಂದ್ ಕ್ಲಿಪ್ ಹಾಕ್ಬಿಡೋಣ ಅಂತ ಬಂದೆ.
ಹಾ, ನೀವು ಹಾ ಬರೇ ಬರೇ ಒಂದು ಕ್ಲಿಪ್ ಹಾಕಿ
ಏ ಬರ್ರಮ್ಮ,
ವಿಡಿಯೋ ಮಾಡ್ತಾರಕ್ಕ ಬನ್ನಿ ನೋಡೋರು ಫೇಸ್ಬುಕ್ ಅಲ್ಲೆಲ್ಲ ಲೈವ್ ಎಲ್ಲ ಬರ್ತಾ.
ಯಾವತ್ತು ಹೊರ್ಟ್ರಿ?
ನಾವು ಇಪ್ಪತ್ತೇಳಲ್ಲಿ ಹೊಟ್ಟ ಬನ್ನಿ ಮಾತಾಡಿ.
ಈ ಕಡೆ ಬನ್ನಿ, ಈ ಕಡೆ ಸೈಡ್ಗೆ ಬನ್ರಪ್ಪ. ಏನಿಲ್ಲ, ನಿಮ್ಮನ್ನೆಲ್ಲ ಗುರುತಿಸ್ತೀವಿ ಅಷ್ಟೇ.
ಇವ್ರು ಇದೇ ಇದೇ ಬೆರ್ಕೆಲೆ ಇರೋರು ಇವರೆಲ್ಲ.
ನೀವು ವಿಡಿಯೋದಲ್ಲಿ ಮಾತಾಡಿ ಅಷ್ಟೇ, ಇನ್ನೇನಿಲ್ಲ. ನಮ್ಮ ಚಂದಾದಾರರು ಅಂತ ನಾವು ಬಹಳ ಹೆಮ್ಮೆಯಿಂದ ಒಂದೊಂದು ಕ್ಲಿಪ್ ಹಾಕ್ತೀವಿ. ಸೈಡ್ ಹೋವ ಈ ಕಡೆ. ಎಷ್ಟು ಯಾವತ್ತು ಹೊರ್ಟ್ರಿ?
ಇಪ್ಪತ್ತೇಳನೇ ತಾರೀಕು
ಇಪ್ಪತ್ತೇಳು. ಯಾವ್ಯಾವ ಊರವ್ರು ಬಂದಿದ್ರಾ?
ಸರ್.
ಪುರ ತಗಳಿಪುರ,
ಇಲ್ಲಿ ಪುರದವ್ರು ಇರೋರು ಮಾತ್ರ
ಹಾಂ ಹಾಂ ಹಾಂ. ಯಾವ ಊರಮ್ಮ?
ಪುರ.
ಪುರ ತಗಳಿಪುರ.
ತಗಳಿಪುರ, ಮೈಸೂರು.
ಹಾ, ಇವರು ಮೈಸೂರು.
ಮೈಸೂರವರು.
ಹಾಂ ಹಾಂ ಹಾಂ. ಎಲ್ಲ ಎಲ್ಲ ಕಡೆಯಿಂದ ಆ, ಎಲ್ಲ ಸುತ್ತಮುತ್ತವ್ರು ಎಲ್ಲ ಬಂದಿದ್ದೀರಾ.
ಹಾ, ಮಂಡ್ಯ ಜಿಲ್ಲೆಯಲ್ಲಿ ಸುತ್ತಮುತ್ತ ಹಳ್ಳಿಗಳೆಲ್ಲ ಬಂದಿದ್ದೇವೆ
ಹಾ.
ಓಕೆ, ಸೂಪರ್.
ಪಾದಯಾತ್ರೆ.
ನೋಡಿ, ನಮ್ಮ ಮಂಡ್ಯ ಜಿಲ್ಲೆಯವರು ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳು ಬಹಳ ಸಂಭ್ರಮದಿಂದ ಏನು ಈ ಒಂದು ಪಾದಯಾತ್ರೆಯನ್ನ ಕೋಣನಕೆರೆ ಏನು ಈ ಒಂದು ರಸ್ತೆ ಮಾರ್ಗ ಮಧ್ಯದಲ್ಲಿ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ನಮ್ಮ ಬ್ರದರು ಒಂದು ಕೈ ಮಾಡ್ತಾರೆ, ಅದಕ್ಕೋಸ್ಕರ ಇವ್ರನ್ನ ಗುರ್ಸ್ತಕ್ಕಂಥ ಕಾರ್ಯವನ್ನ ಮಾಡಿರ್ತೀವಿ. ಒಂದು ಉಗಿ ಹಾಕ್ಬಿಡಿ ಮತ್ತೆ.
ಉಗೇ ಮಾದಪ್ಪ, ಉಗೇ ಮೈಕಾರ, ಉಗೇ ಮಾದಪ್ಪ.
ಓಕೆ, thank you. ಎಲ್ರಿಗೂ ಒಳ್ಳೇದಲ್ಲಿ. ಹೋಗಿದ್ ಬನ್ರಪ್ಪ.
Thank you sir. ಇವರು ಸರ್ ಏನ್ ಅನ್ಕೊಂಡಿದ್ರು ಗೊತ್ತಾ, ಪೊಲೀಸರು ಭಯ ಆಯ್ತದೆ ಅಂದ್ರು.
ಏ ಇಲ್ಲಪ್ಪ, ಛ ಛ ಛ, ನಾವು ನಾವು police
ಇವರು ಲೈಕ್ ಮಾಡಿ ಇವ್ರ ಪೇಜ್ ಹೊಡಿರಿ, ಇವ್ರ I D ಹೊಡೀರಿ
ನಿಮ್ ಪೇಜ್ ಹೇಳಿ.
ಅಲ್ಲ.
ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ಇದೆ, ನಮ್ದು ಪೇಜ್
ಸರ್. ನಿಮ್ಮ
ಹೌದು,
ಇದೆ.
ಫೇಸ್ಬುಕ್ I D ಹೇಳಿ, ಇವ್ರ ಪೇಜ್ ಲೈಕ್
ಹೌದಾ? ನಮ್ದು ಎಮ್ ಎ ಮಿಲ್ಸ್ news ಅಂದ್ಬಿಟ್ಟಮ್ಮ.
ಹಾ,
ನಾವು ಮಹದೇಶ್ವರ ಬೆಟ್ಟದ್ದು ಏನೇ ಮಾಹಿತಿ ಇದ್ರೂ ಇಲ್ಲಿ ಪ್ರಸಾರ ಮಾಡ್ತಾ
ಏನೇ ಪ್ರತಿ ಒಂದು ಇದ್ರು
ಎಮ್ಮೆ ಮಿಲ್ಸ್ದು.
ಇರ್ತೀವಿ.
ಇವ್ರದ.
M A Mills news Srikanth ಅಂತ ಹೊಡೆದ್ರೆ ಫೇಸ್ಬುಕ್ಕಲ್ಲಿ ಬರುತ್ತೆ. ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಅಂತ ಹೊಡೆದ್ರೆ ನಮ್ಮದು ಚಾನಲ್ ಓಪನ್ ಆಗುತ್ತೆ. ನಿಮ್ದು ಇನ್ಸ್ಟಾದ ಏನಿದೆ ಹೇಳಿ, ಒಂದು ನಾಲ್ಕು ಜನ ಫಾಲೋ ಮಾಡಿ.
ನಂದು ಇನ್ಸ್ಟಾ ಪ್ರೀತಿ ವಿನೋದ್ ಕುಮಾರ್ ಅಂತ ಐತೆ.
ಪ್ರೀತಿ ವಿನೋದ್ ಕುಮಾರ್.
ಪ್ರೀತಿ ವಿನೋದ್ ಅಂತ ಐತೆ.
ಕುಷ್ಮಾ, ಏನು ಕುಷ್ಮಾ, ಏನು I ಡಿನಾ ಇನ್ಸ್ ಇನ್ಸ್ಟಾಗ್ರಾಮಾ ಹೇಳಿ, ಒಂದಷ್ಟು ಜನ ಫಾಲೋ ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಪ್ರೀತಿ ವಿನೋದ್ ಅಂತ ನಮ್ದು.
ಅನುಷಾ ಅನು.
ಅನುಷಾ ಅನು, ಅನುಷಾ ಅನ್ನೋನವ್ರು ತುಂಬ ಜನ ಇದ್ದಾರೆ.
ಹ್ಮ್
ಅದ್ಲೇನಾದ್ರು ಒಂದು I D number.
I D number.
ನಮ್ದು I D number ಇಲ್ಲ, ಬರೀ ಪ್ರೀತಿ ವಿನೋದ್ ಅಷ್ಟೇನೆ.
Raghu Shetty one nine one
Okay okay
Anusha ಅನುನೇ.
nine zero.
okay okay, ಒಳ್ಳೇದಲ್ಲಿ. ಒಂದಷ್ಟು ಜನ ಫಾಲೋ ಮಾಡ್ರಪ್ಪ.
ಹಾ,
ಹಾಂ ಸರಿ sir, thank you sir.
ಸರಿ ಕಣಮ್ಮ, ಆಯ್ತು, ಹೋಗಿದ್ ಬನ್ನಿ, ಒಳ್ಳೇದಲ್ಲಿ ತಾಯಿ.
ನೋಡ ಅವ್ರ ಅವ್ರ ಮುಖ ನೋಡಿದಾಗ್ಲೇ ಕಂಡಿಡ್ದೆ ನಾನು.
ಹ್ಞೂ. ಇಲ್ಲ ಇಲ್ಲ, ನಾವು ಪೊಲೀಸ್ ಅಲ್ಲ, ನಾವು ಟೂರಿಸಂ ಇಲಾಖೆಯಲ್ಲಿ ಬರೋ ಪ್ರವಾಸಿಗರು ನಿಮ್ಮಂಥವ್ರಿಗೆ ಮಾಹಿತಿ ಕೊಡಕ್ಕಿರೋದು.
ಸರ್, ನಮ್ ಸಾತ್ನೂರವ್ರು ಹೊಗೇನಕಲ್ ಫಾಲ್ಸ್ ಹತ್ರ ನಮ್ಗೆ.
ಹೌದಾ?
ಪುರ ಸ್ಟೇಷನ್ ಪಕ್ಕನೇ ನಮ್ ಬಿಲ್ಡಿಂಗ್.
ಒಳ್ಳೇದಲ್ಲಿ ತಾಯಿ, ಒಳ್ಳೇದಲ್ಲಿ. ಹೋಗಿದ್ ಬನ್ನಿ. ಹ್ಞೂ, ಹೋಗಿದ್ ಬನ್ನಿ. ಇಲ್ಲಿ ಒಂದು ಕನ್ಫ್ಯೂಸ್ ಇದೆ ಬಂಧುಗಳೇ. ಸೊ ಸಾಕಷ್ಟು ಜನ ನಮ್ಮನ್ನ ಫಾರೆಸ್ಟ್ನವರು, ಪೊಲೀಸ್ನವರು ಅಂತ ತಿಳ್ಕೊಂಬಿಟ್ಟವ್ರೆ. ನಮ್ಮ ಕರ್ತವ್ಯ ಬಂದು ನಾವು ಗೃಹರಕ್ಷಕ ಸಿಬ್ಬಂದಿಯಾಗಿ, ಅದರಲ್ಲಿ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಪ್ರವಾಸೋದ್ಯಮ ಏನು ಪ್ರವಾಸಿ ಮಿತ್ರನಾಗಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಬಂಧುಗಳಿಗೆ ಸೊ ಮಾಹಿತಿಗಳನ್ನು ತಲುಪಿಸ್ತಕ್ಕಂಥದ್ದು. ಇನ್ನು ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಪ್ರವಾಸಿಗರ ಹಿತರಕ್ಷಣೆಯನ್ನ ಕಾಯ್ದುಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ.
ನಾವು ಆ, ಬೇರೆ ಯಾವುದೇ ತರಹದ ಅನ್ಯ ಇಲಾಖೆ ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟು ಅಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಬರುತ್ತೆ, ಬಟ್ ಪೊಲೀಸ್ನವರಲ್ಲ, ಪೊಲೀಸ್ ಅಲ್ಲ, ಮತ್ತೆ ಫಾರೆಸ್ಟ್ನವ್ರಂತೂ ಅಲ್ಲ. ಹಾಗೆ ಕೆಲವರು ಕೇಳ್ತಾರೆ, ಸರ್ ನೀವು ಡ್ರೈವರ ಕಂಡಕ್ಟರ್ ಅಂತ ಕೇಳ್ತಾರೆ, ಅದು ಸಹ ಅಲ್ಲ. ಸೊ ಇಲ್ಲಿ ನಾವು ಬಂಧುಗಳೇ, ಇಲ್ಲಿ ನಾವು ಒಂದಷ್ಟು ಹುಣಸೆ ಮರದ ತೋಪು ಏನಿದೆ ಇದನ್ನ ನಾವು ವೀಕ್ಷಣೆ ಮಾಡ್ತಾ ಇದೀವಿ. ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ಇತಿಹಾಸ ಇದೆ. ಅದರ ಸಂಬಂಧಿತ ನನ್ನ ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ಪ್ರಸಾರ ಮಾಡ್ತೀನಿ. ದಯವಿಟ್ಟು ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ, ಬೆಂಬಲಿಸಿ. ಧನ್ಯವಾದಗಳು.